ರ ನ.
ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಬೆಳಗಿನ ಶುಭೋದಯಗಳು. ಇವತ್ತು ಯಾರೆಲ್ಲ ಹುಟ್ಟುಹಬ್ಬವನ್ನು ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದಾರೋ ಅವರಿಗೆಲ್ಲ ಬಾಬಾರವರ ಅನುಗ್ರಹ ಆಶೀರ್ವಾದ ಸದಾ ಇರಲಿ ಅಂತ ಹೇಳಿ ನಾನು ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಹಾಗಾದರೆ ಇವತ್ತಿನ ಬಾಬಾರವರ ಸಂದೇಶವನ್ನು ಕೇಳೋಣವಾ? ಮಗು, ಹೆಜ್ಜೆ ಹೆಜ್ಜೆಗೂ ನಿನಗೆ ನನ್ನ ರಕ್ಷಣೆ ಸಿಗುತ್ತದೆ. ಈ ದಿನ ನಿನಗೆ ಶುಭವಾಗುತ್ತದೆ ಕಂದ. ನಿನ್ನ ಕೈಲಾದಷ್ಟು ಮಟ್ಟಿಗೆ ಇಂದು ಪ್ರಾಣಿ ಪಕ್ಷಿಗಳಿಗೆ ಹಾಗೆ ಪ್ರಕೃತಿಗೆ ಮತ್ತು ನಿಸ್ಸಹಾಯಕರಿಗೆ, ಬಡವರಿಗೆ, ಹಸಿದವರಿಗೆ ಸಹಾಯ ಮಾಡು. ಇದೇ ಇಂದು ನಾನು ನಿನ್ನಿಂದ ಸ್ವೀಕರಿಸುವ ಪೂಜೆಯಾಗಿದೆ. ನಿನ್ನಲ್ಲಿರುವ ಕೆಲವು ದೋಷಗಳಿಗೆ ಇದು ಪರಿಹಾರವೂ ಆಗಿರುತ್ತದೆ ಮಗು. ಹಾಗೆಯೇ ಜೀವನ ಪ್ರತಿದಿನವೂ ನಿನಗೆ ಹೊಸದನ್ನು ತೋರಿಸುತ್ತಲೇ ಇರುತ್ತದೆ. ಹಾಗಾಗಿ ಪ್ರತಿದಿನದ ಶುರುವಿನಲ್ಲಿ ನಿನ್ನ ಜೀವನದ ಬೆಳಕನ್ನು ಕಾಣು. ಈ ಪ್ರಕೃತಿಯೇ ನಿನ್ನ ಶಕ್ತಿ ಕಂದ. ಜೀವನದಲ್ಲಿ ಆತ್ಮವಿಶ್ವಾಸದಿಂದ ಮುಂದೆ ಸಾಗು. ಯಾವುದೇ ವಿಚಾರಕ್ಕೂ ನೀನು ಕುಗ್ಗಬೇಡ. ಕಳೆದು ಹೋದ ಸಮಯ ಎಂದಿಗೂ ಬಾರದು ಕಂದ. ಹಾಗಾಗಿ ಸಿಕ್ಕ ಸಮಯವನ್ನು ಒಳ್ಳೆಯದಕ್ಕಾಗಿ ಬಳಸು. ಕೆಲವೊಮ್ಮೆ ನಿನ್ನ ಜೀವನದಲ್ಲಿ ಕಠಿಣ ಸಮಯ ಬರುತ್ತಲೇ ಇರುತ್ತದೆ. ಇದರಿಂದ ಹೊರಗೆ ಬರಲು ಸಾಧ್ಯವಾಗದಷ್ಟು ಸಣ್ಣವನಾಗಬೇಡ, ಹಾಗೆ ಕುಗ್ಗಬೇಡ ಮಗು. ಭರವಸೆ ಕಳೆದುಕೊಳ್ಳದೆ ಆತ್ಮವಿಶ್ವಾಸದಿಂದ ಯೋಚಿಸು. ಈ ಜೀವನದಲ್ಲಿರುವ ಸಮಸ್ಯೆಗಳಿಗೆ ನಾನು ಹೆದರುವುದಿಲ್ಲ, ಏಕೆಂದರೆ ಈ ಸೃಷ್ಟಿಗೆ ಕಾರಣರಾಗಿರುವ ಆ ಭಗವಂತನ ಅರಿವೇ ನನ್ನ ಈ ಸೃಷ್ಟಿಗೆ ಕಾರಣರಾಗಿರುವ ಭಗವಂತನ ಗುರು ಈ ಸೃಷ್ಟಿಗೆ ಕಾರಣರಾಗಿರುವ ಭಗವಂತನ ಅರಿವಿನ ಗುರುವೇ ನನ್ನ ಜೊತೆ ಇದ್ದಾರೆ. ಜೀವನ ಕೊಟ್ಟವರೇ ನನ್ನ ಬಳಿ ಇದ್ದಾರೆ. ನಾನು ಅವರಲ್ಲಿ ಶ್ರದ್ಧೆ ಇಟ್ಟು ಶರಣಾಗಿದ್ದೇನೆ. ನಂಬಿಕೆ ಇಟ್ಟು ಪ್ರಾಮಾಣಿಕವಾಗಿ ನನ್ನ ಪ್ರಯತ್ನವನ್ನು ನಾನು ಮಾಡುತ್ತಿದ್ದೇನೆ. ಖಂಡಿತ ಗೆಲುವು ನನ್ನದೇ. ಎಲ್ಲ ಸಮಸ್ಯೆಗಳಿಂದ ನನ್ನನ್ನು ಮುಕ್ತವಾಗಿಸುತ್ತಾರೆ ನನ್ನ ಸಾಯಿ. ಅವರು ನನ್ನಿಂದ ಒಳ್ಳೆಯ ಕರ್ಮಗಳನ್ನು ಬಯಸುತ್ತಿದ್ದಾರೆ. ನಾನು ಅವುಗಳನ್ನು ಅವರಿಗೆ ನೀಡುತ್ತೇನೆ ಎಂದು ಒಂದು ಸಂಕಲ್ಪ ಮಾಡು. ಖಂಡಿತ ಗೆಲುವು ನಿನ್ನದೇ ಆಗುತ್ತದೆ. ಎಲ್ಲವೂ ಶುಭವಾಗುತ್ತಾ ಹೋಗುತ್ತವೆ ಕಂದ. ನೀನು ಮುಟ್ಟಿದ್ದೆಲ್ಲ ಆಗ ಅದೃಷ್ಟದಂತೆ ಬದಲಾಗುತ್ತದೆ ಮಗು. ಜೀವನದಲ್ಲಿರುವ ಸಮಸ್ಯೆಗಳಿಂದ ಹೆದರಿ ಆತ್ಮವಿಶ್ವಾಸ ಕಳೆದುಕೊಳ್ಳಬೇಡ. ಆತ್ಮವಿಶ್ವಾಸದಿಂದ ಮುನ್ನುಗ್ಗು. ನಿನ್ನ ಜೊತೆ ನೀನು ನಂಬಿರುವ ಈ ಸಾಯಿ ಸದಾ ಇರುತ್ತಾರೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ ಕಂದ. ಈ ಸೃಷ್ಟಿಯೇ ನಾನಾಗಿರುವಾಗ ನೀನೂ ಕೂಡ ನನ್ನ ಅಂಶವೇ ತಾನೇ. ಇಲ್ಲಿ ಎಲ್ಲವನ್ನ ನಾನೇ ಮಾಡುತ್ತಿರುವುದು. ಇದೇ ಕರ್ಮಯೋಗ ಕಂದ. ಯಾರು ತಾನು ಮಾಡುವ ಕೆಲಸದಲ್ಲಿ ಪ್ರತಿಫಲವನ್ನು ಬಯಸದೆ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಕೆಲಸ ಮಾಡುತ್ತಾರೋ ಅವರಿಗೆ ಬೇಗ ಫಲ ಸಿಗುತ್ತದೆ ಕಂದ. ಇದುವೇ ವಾಸ್ತವ ಕರ್ಮ. ಹಾಗೆ ಯಾರು ಜೀವನದಲ್ಲಿ ಒಂದು ಸೋಲಿನಿಂದ ನಿರಾಶನಾಗದೆ, ಹೆದರದೆ, ದೃಢವಾಗಿ ಅಳುಕದೆ ನಿಲ್ಲುತ್ತಾನೋ ಅವನಿಗೆ ಸಿಕ್ಕ ಒಂದು ಗೆಲುವಿನಿಂದ ಅಹಂಕಾರ, ಅಹಂ, ನಾನು ನನ್ನದು ಅನ್ನುವ ಭಾವ ಹೊಂದದೆ ಮಾನಚಿತ್ತದಿಂದ ಕೂಡಿರುತ್ತಾನೋ ಅವನೇ ನಿಜವಾದ ಶ್ರೇಷ್ಠ ಮನುಷ್ಯನೆನಿಸಿಕೊಳ್ಳುತ್ತಾನೆ ಕಂದ. ಇಂತಹ ವ್ಯಕ್ತಿಯೇ ಕರ್ಮಯೋಗಿಯಾಗಿರುತ್ತಾನೆ ಮಗು. ಇಂತಹ ವ್ಯಕ್ತಿಗೆ ಜೀವನದಲ್ಲಿ ಪದೇ ಪದೇ ಗೆಲ್ಲುವ ಅವಕಾಶಗಳು ಸಿಗುತ್ತಲೇ ಇರುತ್ತವೆ. ನಿನ್ನ ಯೋಚನೆಗಳಿಂದಲೇ ನೀನು ದೊಡ್ಡ ವ್ಯಕ್ತಿಯಾಗುವುದು ಕಂದ. ಸಂಪತ್ತು, ಒಡವೆ, ವಸ್ತ್ರದಿಂದ, ಶಕ್ತಿಯಿಂದ ಎಂದಿಗೂ ನೀನು ದೊಡ್ಡವನಾಗುವುದಿಲ್ಲ.
ನಿನ್ನ ಒಳ್ಳೆಯ ಯೋಚನೆ ಜ್ಞಾನದಿಂದಲೇ ನೀನು ದೊಡ್ಡವನಾಗುತ್ತೀಯ ಮಗು. ನನ್ನ ಕೈಯನ್ನ ನೀನು ಹಿಡಿದು ನಡೆಯುತ್ತಿರುವೆ ಎಂದ ಮೇಲೆ ನೀನು ಸಾಮಾನ್ಯನಲ್ಲ. ಈ ಸಾಯಿಯೇ ನಿನ್ನ ಜೊತೆಗಿರುವಾಗ ನಿನಗೇಕೆ ಭಯ, ಚಿಂತೆ ಕಂದ? ನಿರ್ಭಯನಾಗಿರು, ನಿಶ್ಚಿಂತೆಯಾಗಿ ನಿನ್ನ ಕೆಲಸವನ್ನು ನೀನು ಪ್ರಾಮಾಣಿಕವಾಗಿ ಮಾಡು. ಎಲ್ಲದರಲ್ಲೂ ಜಯ ತಂದುಕೊಡುವ ಭರವಸೆ ನಾನು ನೀಡುತ್ತೇನೆ. ನಿನ್ನ ಭಯವನ್ನ ಧೈರ್ಯದ ಜೊತೆ ಬದಲಿಸಿಕೊಂಡು ಬಿಡು. ಭಯದ ಮುಂದೆಯೇ ಗೆಲುವಿದೆ ಕಂದ. ದುಃಖ ಸಮಸ್ಯೆಗಳಿವೆ ಎಂದು ಚಿಂತಿಸಬೇಡ. ನನ್ನಲ್ಲಿ ನಂಬಿಕೆ ಇಟ್ಟಿರುವೆ ಎಂದಾದರೆ ನಿನ್ನ ಮೇಲೆ ನನ್ನ ಆಶೀರ್ವಾದ ಇದ್ದೇ ಇರುತ್ತದೆ. ನಿನಗೆ ದುಃಖವೇ ಬರಲಿ, ಸುಖವೇ ಬರಲಿ, ಅವುಗಳನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗು. ನಾನು ಎಂದಿಗೂ ನಿನ್ನನ್ನು, ನಿನ್ನ ಕುಟುಂಬವನ್ನು ಕೈ ಬಿಡುವುದಿಲ್ಲ. ನನ್ನ ರಕ್ಷಣೆಯಲ್ಲಿ ಸುರಕ್ಷಿತವಾಗಿಸುತ್ತೇನೆ ಕಂದ. ನನ್ನನ್ನು ನಂಬಿರುವ ನಿನ್ನ ಜೀವನ ಬದಲಾಗುತ್ತದೆ. ನನ್ನ ಮೇಲೆ ದೃಢ ವಿಶ್ವಾಸವಿದ್ದರೆ ಚಿಂತೆ ಭಯ ಬಿಟ್ಟು ನಗುತ್ತಾ ನಿನ್ನ ಕೆಲಸ ನೀನು ಮಾಡು. ನಾನು ನಿನ್ನ ಪ್ರಾರ್ಥನೆ ಕೇಳಿಸಿಕೊಳ್ಳುತ್ತಿರುವೆ. ನಿನಗೆ ನಾನು ಸಫಲತೆಯನ್ನು ಕೊಡುವೆ. ನೀನು ಏನೇ ಬಯಸಿದರೂ ನಾನು ಆ ಇಚ್ಛೆಗಳನ್ನು ಈಡೇರಿಸುತ್ತೇನೆ. ಇಂತಹ ಶತ್ರುಗಳೇ ಕಾಡಲಿ, ವಿಘ್ನಗಳೇ ಎದುರಾಗಲಿ, ನಾನು ಅವುಗಳನ್ನು ದೂರ ಮಾಡುತ್ತೇನೆ. ನನ್ನನ್ನು ನಂಬಿ ನಿನ್ನವರೆಗೆ ಅವುಗಳು ಬರಲು ಸಾಧ್ಯವೇ ಇಲ್ಲ ಕಂದ. ಹಾಗಾಗಿ ದೃಢ ವಿಶ್ವಾಸದಿಂದ ನಿನ್ನ ಕೆಲಸ ನೀನು ಮಾಡು. ನನ್ನ ಮೇಲೆ ನಂಬಿಕೆ ದೃಢವಾಗಿರಲಿ ಮಗು. ನಿನ್ನ ಶತ್ರುಗಳ ಮಾತಿನ ಮೇಲೆ ಲಕ್ಷ್ಯ ಕೊಡದೆ ನಾಮ ಸ್ಮರಣೆ ಮಾಡುತ್ತಾ ನಿನ್ನ ಕೆಲಸದ ಕಡೆ ಗಮನ ಹರಿಸು. ಪದೇ ಪದೇ ಶತ್ರುಗಳ ಧ್ಯಾನ ಮಾಡುತ್ತಿದ್ದರೆ ನಕಾರಾತ್ಮಕತೆಯನ್ನೇ ಕೊಡುತ್ತದೆ. ನನ್ನ ಧ್ಯಾನ ನಿನಗೆ ಸಕಾರಾತ್ಮಕತೆ ಕೊಡುವುದರ ಜೊತೆಗೆ ಗೆಲುವಿನ ದಾರಿ ತೋರಿಸುತ್ತದೆ, ಬದುಕಿನ ಪಾಠ ಕಲಿಸುತ್ತದೆ, ನೀನ್ಯಾರೆಂಬ ಅರಿವು ಮೂಡಿಸುತ್ತದೆ ಮಗು. ಈ ವರ್ತಮಾನದಲ್ಲಿ ಬದುಕುವುದನ್ನು ಕಲಿ. ಹಿಂದೆ ನಡೆದ ಘಟನೆ ನೆನೆದು ಕೊರಗಬೇಡ ಕಂದ. ಹಿಂದೆ ನಿನ್ನಿಂದ ಏನಾದರೂ ತಪ್ಪುಗಳಾಗಿದ್ದರೆ ಕ್ಷಮಿಸುತ್ತೇನೆ. ಮುಂದೆ ನಿನ್ನ ಜೀವನದಲ್ಲಿ ತಪ್ಪುಗಳು ಆಗದಂತೆ ನೋಡಿಕೋ ಕಂದ. ಸಮಯ ಸರಿಯಿಲ್ಲ ಎಂದು ಸಮಯವನ್ನ ದೂರಬೇಡ. ಸಮಯದ ಕೆಲಸ ನನ್ನ ಆಜ್ಞೆ ಪರಿಪಾಲನೆ ಮಾಡುವುದಾಗಿದೆ. ಸಮಯವನ್ನು ದೂಷಿಸುವುದರಲ್ಲಿ ಅರ್ಥವಿಲ್ಲ. ಸಮಯ ಯಾವಾಗಲೂ ಒಳ್ಳೆಯದೇ ಇರುತ್ತದೆ. ನಿನ್ನ ಜೀವನದಲ್ಲಿ ಎಲ್ಲವನ್ನ ನಿನ್ನ ಕರ್ಮಗಳ ಪ್ರಕಾರವೇ ನೀನು ಪಡೆಯುತ್ತಿರುವೆ ಮಗು. ನೀನು ನಂಬಿಕೆ ಇಟ್ಟು ನನ್ನ ಪಾದಗಳಲ್ಲಿ ಶರಣಾಗಿ ಒಳ್ಳೆಯ ಕರ್ಮಗಳನ್ನು ಮಾಡುತ್ತಾ ಸಾಗು. ನನ್ನಲ್ಲಿ ನೀನು ಸಂಪೂರ್ಣವಾಗಿ ಸಮರ್ಪಣೆಯಾದ ಕ್ಷಣವೇ ನಿನ್ನ ಎಲ್ಲ ಸಮಸ್ಯೆಗಳಿಗೆ ಮುಕ್ತಿ ಸಿಗುತ್ತದೆ ಕಂದ. ಆಗ ನಿನ್ನ ಅಸ್ತಿತ್ವವೇ ಬದಲಾಗುತ್ತದೆ ಮಗು. ನಿನ್ನ ಭಕ್ತಿ, ಶ್ರದ್ಧೆ, ತಾಳ್ಮೆ, ನಂಬಿಕೆಯ ಪೂಜೆಯನ್ನು ನಾನು ಯಾವಾಗಲೂ ಕೇಳುತ್ತೇನೆ. ಹಾಗಾಗಿ ನಿನ್ನ ಮನಸ್ಸಿನಲ್ಲಿ ಸದಾ ಒಳ್ಳೆಯ ಆಲೋಚನೆಗಳನ್ನು ಮೂಡಿಸು. ಹಾಗೆ ಒಳ್ಳೆಯ ಕರ್ಮಗಳನ್ನು ಮಾಡು, ಒಳ್ಳೆಯದನ್ನೇ ಬಯಸು, ಹಾಗೆ ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡು ಜೀವನದಲ್ಲಿ ಮುಂದೆ ಸಾಗು. ಖಂಡಿತ ಈ ಸಾಯಿ ನಿನ್ನ ಕೈ ಹಿಡಿದು ಮುಂದೆ ನಡೆಸುತ್ತಾರೆ, ನೀನು ಬಯಸುವ ಜೀವನವನ್ನು ಕರುಣಿಸುತ್ತಾರೆ ಎಂದು ದೃಢವಾಗಿ ನಂಬು. ಅದನ್ನೇ ವಿಶ್ವಾಸವಾಗಿ ನಾನು ಬದಲಿಸುತ್ತೇನೆ ಮಗು. ಇಂದಿನ ಬೆಳಗಿನ ಶುರುವು ನಿನ್ನ ಜೀವನವನ್ನು ಸಕಾರಾತ್ಮಕವಾಗಿ ಬೆಳಗಿಸಲಿ. ಇದು ನನ್ನ ಹಾರೈಕೆ ಕಂದ. ನಿನ್ನ ದಿನ ಶುಭವಾಗಿರುತ್ತದೆ. ಈ ದೃಢವಾರದಂದು ನೀನು ಮನಸ್ಸಿಟ್ಟು ಮಾಡಿದ ಕೆಲಸ ಮತ್ತೆ ಮತ್ತೆ ಮರಳಿ ಸಿಗುತ್ತದೆ. ಹಾಗಾಗಿ ನೀನು ಮಾಡುವ ಕೆಲಸ ಏನು ಅನ್ನುವುದರ ಬಗ್ಗೆ ನಿನಗೆ ನೆನಪಿರಲಿ ಕಂದ. ಸಮಯವು ಎಲ್ಲ ಸಮಯದಲ್ಲಿ ಒಳ್ಳೆಯದೇ ಆಗಿರುತ್ತದೆ. ಆದರೆ ನಿನ್ನ ಆಲೋಚನೆಗಳಲ್ಲಿ ಮಾತ್ರ ಆ ಸಮಯವನ್ನು ಕೆಳಗಿಳಿಸಬೇಡ. ಆಲೋಚನೆಗಳಲ್ಲಿ ಸಮಯವನ್ನು ಕೆಟ್ಟದಾಗಿ ತೂಗಬೇಡ ಕಂದ.
ಪ್ರಾಮಾಣಿಕವಾಗಿ ಪ್ರಯತ್ನ ಪಡು. ಅದರಲ್ಲಿ ನಿನಗೆ ನೀನು ಬಯಸಿದ ಫಲ ಸಿಗುವಂತೆ ನಾನು ಮಾಡುತ್ತೇನೆ. ಫಲ ದೊರೆಯುವ ಸಮಯದಲ್ಲಿ ಅಪನಂಬಿಕೆ ತೋರಿ ಫಲವನ್ನು ಕಳೆದುಕೊಳ್ಳಬೇಡ. ನೀನು ಸೇರಬೇಕೆಂದಿರುವ ದಡ ಸನಿಹದಲ್ಲೇ ಇದೆ. ಹಾಗಾಗಿ ದೃಢವಾದ ವಿಶ್ವಾಸದಿಂದ ಒಳ್ಳೆಯ ಕರ್ಮಗಳನ್ನು ಮಾಡುತ್ತಾ, ನನ್ನ ನಾಮಸ್ಮರಣೆ ಮಾಡುತ್ತಾ ನನ್ನಲ್ಲಿ ಶರಣಾಗಿ ಮುಂದೆ ಸಾಗು. ಖಂಡಿತ ಒಳ್ಳೆಯದಾಗುತ್ತದೆ, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.